ಆಶಾ ಹರಿಯದ ರೋಷ ಬಿಡದ ಮಜ್ಜನ ಕೆರೆದು ಫಲವೇನಯ್ಯ. ಆಧಾರ ಇಂಥ ಜಾತಿ ಡೊಂಬರ ಕಂಡು ಮೆಚ್ಚನಯ್ಯ. ಕೂಡಲ ಸಂಗಮ ದೇವ ನೂರ ನೋದಿ ನೂರ ಕೇಳಿ ಮಾಡುವುದೇನು, ನೂರ ನೋದಿ ನೂರ ಕೇಳಿ ಮಾಡುವುದೇನು, ನೂರ ನೋದಿ ನೂರ ಕೇಳಿ ಮಾಡುವುದೇನು. ಆಶಾ ಹರಿಯದ ರೋಷ ಬಿಡದ, ಆಶಾ ಹರಿಯದ ರೋಷ ಬಿಡದ ಮಜ್ಜನ ಕೆರೆದು ಫಲವೇನಯ್ಯ, ಮಜ್ಜನ ಕೆರೆದು ಫಲವೇನಯ್ಯ. ಇಂಥ ಜಾತಿ ಡೊಂಬರ ಕಂಡು ಮೆಚ್ಚನಯ್ಯ ಕೂಡಲ ಸಂಗಮ ದೇವಾ ದೇವ. ನೂರ ನೋದಿ ನೂರ ಕೇಳಿ ಮಾಡುವುದೇನು. ನೂರ ನೋದಿ ನೂರ ನೋದಿ ನೂರ ಕೇಳಿ ಮಾಡುವ ಆಶಾ ಹರಿಯದ ರೋಷ ಬಿಡದ ದೇವ. ಆಶ ಹರಿಯದ ರೋಷ ಬಿಡದ ಮಜ್ಜನ ಕೆರೆದು ಫಲವೇನಯ್ಯ. ಹಿಂತ ಜಾತಿ ಡೊಂಬರ ಕಂಡು, ಜಾತಿ ಡೊಂಬರ ಕಂಡು ಮೆಚ್ಚನಯ್ಯ ಕೂಡಲ ಸಂಗಮ ದೇವ ದೇವ. ನೂರ ನೂರ ಕೇಳಿ ಮಾಡು, ನೂರನೋದಿ ನೂರ ನೂರನೋದಿ ನೂರ ನೂರನೋದಿ ನೂರ ಕೇಳಿ ಮಾಡುವ. ಒಂದು ಮಾತು ಹೇಳ್ರಿ ಅವ್ರ ಪಕ್ಕಾ ಕನ್ನಡನ್ಯಾಗ, ನೂರು ಓದಿ ನೂರು ಕೇಳಿ ಏನು ಮಾಡೋದಪ್ಪ? ಆಶೆ ಹರಿಯದ ನಮ್ಮೊಳಗಿನ ಅದು ಬಿಟ್ಟು ಹೋಗಿಲ್ಲ, ಅದಿಟ್ಟು ದೂರ ಬಂದ್ರು ಸಹಿತ ಭಯಂದ ಉಗುಳಿಲ್ಲ. ಇವು ಸಣ್ಣ ಸಣ್ಣ ನೆನಪಿಡ್ತಾ ಉಳಿತಾವಿಲ್ರಿ. ಇಪ್ಪತ್ತು ಮೂವತ್ತು ನೂರು ಹರಿದಾರಿ ಬಂದ್ರು ಸಹಿತ ಅದು ಬಾಯಾಗ ಇಟ್ಕೊಂಡು ಬಂದೈತಿ. ಅದು ಪಂಚ ಪಕ್ವಾನ್ ಉಂಡ್ರು ಸಹಿತ ಈ ಬಾಯಾಂದಿರುವಂಥ ದೋಷದಿಂದ ಚಲೋ ಇದ್ದುದು ಕೈ ಹತ್ತಾಕತೈತಿ. ಸಾಧನ ಅಂದ್ರೆ ಏನು ಗೊತ್ತೇನ್ರಿ? ನಾ ಅಟ್ಟ ಪೂಜಾ ಮಾಡ್ರಿ, ಮಂಗಳಾರತಿ ಮಾಡ್ರಿ, ಬೆಲ್ಲ ಹಚ್ಚ್ರಿ, ನಾ ಅಟ್ಟ ಹೇಳಂಗಿಲ್ಲ. ಇದನ್ನ ಇದೆಲ್ಲ ಮಾಡ್ಕೋತ ಜೀವನದಾಗ ಒಂದು ಬದುಕೈತಲ್ಲ. ನಾವ್ ಇಟ್ಟ ಮಾಡಕ್ ಮನಿ ಮಕ್ಕಳ ತೋಟ್ಲ ಬಟ್ಲ ನಮ್ಮದಾಯ್ತು, ನಮ್ಮ ಮಕ್ಕಳದ ಒಂದು ಮನಿ ಆಯ್ತು, ಒಂದು ಹೊಲ ಆಯ್ತು, ಒಂದು ಭೂಮಿ ಇಟ್ಕೊಂಬಂದಿಲ್ಲ. ಪರಮಾತ್ಮನಿಂದ ಬಂದವ್ರು ಪರಮಾತ್ಮನ ಜಗತ್ತಿನೊಳಗದೀವಿ, ನಮ್ಮೊಳಗೆ ಪರಮಾತ್ಮನ ಬೆಳಕೈತಿ, ಅದನ್ನು ತಿಳ್ಕೊಳಕ್ ಬಂದವರು. ಆದ್ರೆ ನಮ್ಮೊಳಗಿರುವಂಥ ಸತ್ಯದ ಬೆಳಕ ಪರಮಾತ್ಮ ಮಹಾಲಿಂಗ ನಮ್ಗೆ ದೊರಿಬೇಕಾಗಿತ್ತಂದ್ರೆ ಏನಾಗ್ತದೆ? ಹೊರಗಿಂದಟ್ಟ ಸ್ನಾನ ಮಾಡೋದಲ್ಲ, ಹೊರಗಿಂದಟ್ಟ ಮಡಿ ಮಾಡೋದಲ್ಲ ಮನುಷ್ಯನೇ. ಆಚಾರ ವಿಚಾರಕ್ಕಾಗಿ ಮನುಷ್ಯ ಹೊರಗೆ ಶುದ್ಧ ಇರ್ಬೇಕು, ಪ್ರಶ್ನೆನೇ ಇಲ್ಲ. ಸತ್ಕರ್ಮಗಳ ಸತ್ಕಾರ್ಯಗಳನ್ನು ಮಾಡಿ ಹೊರಗೆ ಶುದ್ಧ ಆಗಬೇಕು, ಸತ್ ಚಿಂತನೆಯನ್ನು ಮಾಡಿ ಮನುಷ್ಯ ಒಳಗೆ ಶುದ್ಧ ಆಗ್ಬೇಕು. ನೋಡ್ರಿ, ನಿಮ್ಗೆ ತಿಳಿತೈತೆ ಇಲ್ಲೋ ನೋಡ್ರಿ. ಸತ್ಕರ್ಮ ಅಂದ್ರೆ ಗೊತ್ತತ್ಲೆ, ನಾವು ಹೆಂಡಕಾಸ ಮಾಡೋ ಹೊತ್ನ್ಯಾಗ, ಹೊಲದಾಗ ನೀರು ಹಾಸೋತ್ನ್ಯಾಗ, ಏನ್ರೇ ಮಾಡೋ ಹೊತ್ನ್ಯಾಗ ಎರಡೂ ಕೈ ಒಂದಿಟ್ಟು ಕೆಸರ ಹೊಲಸ ಹೆಂಡಿ ಹತ್ತಿರ ಹಿಂಗೆ ನೀರು ತೊಗೊಂಡ್ ಸಾಬೂನ ತೊಗೊಂಡ್ ತೊಳ್ಕೊಳಕ್ ಬರ್ತೈತಿ. ಲಕ್ಷ ಕೊಡ್ರಿ ಒಂದಿಷ್ಟ ನೋಡ್ರಿ ಏನಾಗ್ತದ. ಹೆಂಡಿ ಕಸ ನಾವು ಹೊಲದಾಗ ನೀರು ಹಾಸೋತ್ನ್ಯಾಗ, ಅಂಗಳ ಕಸ ಹೊಡಿತ್ನ್ಯಾಗ, ಏನೋ ಮಾಡೋತ್ನ್ಯಾಗ ಕೈ ಹೊಲಸ ಹತ್ತಿರ್ತೈತ್ಲೆ. ನಾಲ್ಕು ತೆಮ್ಮಿ ನೀರು ಸಾಬನ್ ತಗೊಂಡ್ ಸ್ವಚ್ಛ ತೊಳ್ಕೊಂಡ್ ಬಳಕ ಹೋಗ್ತತಿ ಅದು. ಕೈ ಮ್ಯಾಲೆ ಹತ್ತಿದ ಹೊಲಸು ಹೋಗ್ತದ. ಆದ್ರ ನಾಲ್ಕು ಮಂದಿ ಬಡವ್ರ ಮ್ಯಾಗ ಅನ್ಯಾಯ ಮಾಡಿ, ಅತ್ಯಾಚಾರ ಮಾಡಿ, ಯಾರೋ ಸಂಸಾರ ಮುರಿದ, ಯಾರನ್ನೋ ಹೊಡೆದು ಬಡದ, ಯಾರದೋ ಕಸ್ಕೊಂಡು ನಾವು ಕೋಟ್ಯಾಧೀಶ್ವರ ಆಗಿ ಇನ್ನೊಬ್ರ ಮ್ಯಾಗ ಅನ್ಯಾಯ ಮಾಡಿ ಕೈಗೆ ಪಾಪ ಅನ್ನೋದೊಂದು ಹೊಲಸು ಹತ್ತಿರ್ತತ್ಲೆ. ಅದು ಯಾವ ನೀರ್ಲೇನೋ ತೊಳ್ಯಾಕ ಬರಂಗಿಲ್ಲ. ನಾ ಹೇಳೋದು ಗೊತ್ತಾತನ? ಒಂದು ತೊಳ್ಯಾಕ ಬರ್ತೈತಿ ಯಾವ್ದ್ರಿ? ಒಂದು ತೊಳ್ಯಾಕ ಬರ್ತೈತಿ ಯಾವ್ದ? ಹೆಂಡಿ ತೊಳ್ಯಾಕ ಬರ್ತೈತಿ ಕೈಗೆ, ಮಣ್ಣು ತೊಳ್ಯಾಕ ಬರ್ತೈತಿ, ಕೆಸರ ತೊಳ್ಯಾಕ ಬರ್ತೈತಿ, ಒಂದು ತೊಳ್ಯಾಕ ಬರ್ತೈತಿ. ಆದ್ರೆ ಇನ್ನೊಬ್ಬರ ಮ್ಯಾಗ ಅನ್ಯಾಯ ಮಾಡಿದಂಥ ಪಾಪದ ಒಂದು ಹೊಲಸು ಹತ್ತಿರ್ತೈತ್ಲೆ ಕೈಗೆ. ಅದಕ್ಕೆ ಈ ಶಗನಿ ಬಿಗನಿ ಹೆಂಡಿ ಅದಿದ್ರೆ ಹೊಲಸು ನಾರ್ತೈತಿ. ಆದ್ರೆ ನಾವು ನಾಲ್ಕು ಮನಿ ಮುರಿದ ನಾಲ್ಕು ಮನಿ ಸಂಸಾರ ಯಾರೋ ಕಣ್ಣೀರು ಸುರ್ಸಿ ಅವತ್ತನ್ನ ಊರು ಬಿಡಿಸಿ ಕೋಟ್ಯಾಧಿಪತಿಯಾಗಿ ಒಂದು ದೊಡ್ಡ ಮನೆ ಕಟ್ಟಿರ್ತೀವಲ್ಲ, ಕೈ ಚಲೋ ಇರ್ತಾವ, ನಾಲ್ಕು ಬೆರಳಾಗ ಉಂಗುರ ಇರ್ತಾವ, ಬಹಳ ದೊಡ್ಡ ಮನುಷ್ಯ. ಅದ್ರ ಕಣ್ಣಿಗೆ ಕಾಣ್ಲಾರ್ದಂದು ಒಳಗೆ ಹೊಲಸು ಹತ್ತಿರ್ತೈತ್ಲೆ. ಈ ಯಾವ ಹೊಳಿ ನೀರಾಗ ಯಾವ ಸಾಬೂನ ತೊಗೊಂಡಾದ್ರೂ ಸಹಿತ ಈ ಮಾಡಿದಂಥ ಪಾಪ ತೊಳ್ಯಾಕ ಬರಂಗಿಲ್ಲ ಮನುಷ್ಯನೇ.
ಅದು ಸಾಯೋತನ ಕೈಯಾಗ ಗುದ್ಲಿ ತಗೊಂಡ ಭೂಮ್ಯಾಗ ದುಡದು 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 ಸಾಯೋತನ ಬೆವರು ಸುರಿಸಿ ಕಷ್ಟ ಮಾಡಿದಿತ್ತ ಕೈ ಇತ್ತಂದ್ರೆ ಕೈ ಇತ್ತಂದ್ರೆ ಆ ಕೈಯಾಗ ಪುಂಡಿ ಪಲ್ಯ ರೊಟ್ಟಿ ತಿಂದ್ರು ಅಮೃತ ಆಗ್ತದ. ಆ ಕೈಲೇ ಒಂದು ಹಿಡಿ ಮಣ್ಣು ಇನ್ನೊಬ್ರಿಗೆ ಕೊಟ್ಟರು ಸಹಿತ ಆ ಮಣ್ಣು ಬಂಗಾರಾಗಿ ಇನ್ನೊಬ್ಬರಿಗೆ ಆಶೀರ್ವಾದ ಮಾಡ್ತದ ಮನುಷ್ಯನೇ. ಅದಕ್ಕಾಗಿ ಮ್ಯಾಗಿಂದು ತೊಳ್ಕೊಳ್ಳೋದನ್ನ ಉಸ್ತ ನೀರ್ಲೆ ತೊಳ್ಕೊಳ್ಳೋದಲ್ಲ ಮನುಷ್ಯನೇ. ಏನ ಆಶೆ ಹರಿಯದ ರೋಷ ಬಿಡದ ಮಜ್ಜನ ಕೆರೆದು ಲಿಂಗಕ್ಕೆ ಹಾಕಿ ಏನು ಮಾಡವ? ಆಶೆ ಹರಿಯದ ರೋಷ ಬಿಡದ. ದೊಡ್ಡ ಹಾಲು ಹಂಡೆ ತಗೊಂಡ್ ದೇವ್ರಿಗೆ ಅಭಿಷೇಕ ಮಾಡತ್ತೇವಿ. ಆಶೆ ಹರಿಯದ ರೋಷ ಬಿಡದ ಮಜ್ಜನ ಕೆರೆದು ಫಲವೇನಯ್ಯ, ಇಂಥ ಜಾತಿ ಡೊಂಬರ ಕಂಡು ಮೆಚ್ಚನಯ್ಯ ಕೂಡಲ ಸಂಗಮ ದೇವ. ಸ್ವಚ್ಛ ಆಗೋದು ಅಂದ್ರೆ ಹೆಂಗೆ ಗೊತ್ತೇನ್ರಿವ? ಸ್ವಚ್ಛ ಆಗೋದು ಅಂದ್ರೆ ಹೆಂಗ? ಕೆಳಗೆ ಬಿದ್ದವ್ರನ್ನ ಎತ್ತಬೇಕು, ಕಷ್ಟದಲ್ಲಿದ್ದವ್ರ ಕಣ್ಣೀರು ಒರೆಸ್ಬೇಕು, ಹಸದವ್ರಿಗೆ ಒಂದು ತುತ್ತು ಮಾಡ್ಬೇಕು. ನಮಗ ಕಷ್ಟ ಬರಲಿ, ನಾವು ನೀರು ಕುಡಿದು ಬದುಕಲಿ, ಅದರ ಯಾರಿಗೋ ಕೆಟ್ಟ ಮಾಡಿ ನಮಗೆ ಹೋಳಿಗೆ ಊಟ ಸಿಗ್ತತಿ ಅಂದ್ರೆ ಎಂದೂ ಕೈ ಹಾಕಬಾರದು. ಚಲೋ ಮಾಡ್ಬೇಕಾಗಿತ್ತಂದ್ರೆ ಚಲೋದ ಒಂದು ಯಾವ್ದಾರ ಕೆಲಸ ಒಂದು ಸತ್ಕರ್ಮ ಇತ್ತಂದ್ರೆ ಯಾರನ್ನೂ ಕೇಳಾರ್ದ ಮಾಡ್ಬೇಕತ್ತ. ಒಂದು ಕೆಟ್ಟ ಮಾಡತ್ ಯಾರೇ ಹೇಳಿದ್ರಂದ್ರೆ ಹತ್ತು ಸಲ ವಿಚಾರ ಮಾಡಿ ಹೆಜ್ಜೆ ಹಾಕ್ಬೇಕು. ಹ್ಞೂ ಅನ್ರಿ, ತಿಳಿಯತತಿಲ್ಲೋ? ಹ್ಞೂ ಅವ್ವ ಅವನ ಯವ್ವ ಅನ್ನೋದ. ಮತ್ತೆ ಹೋಗುತ್ತೆ ಹಳಿ ಚಪ್ಪಲಿ ಬಿಟ್ಟು ಹೊಸ ಹಾಕೊಂಡು ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ. ಮುಂದಿನ ವರ್ಷ ತನ ವ್ಯವಸ್ಥೆ ಆತು. ಓಂ ನಮ ಶಿವಾಯ ಓಂ ನಮ ಶಿವಾಯ. ನಿಮ್ಮೂರ ಹಂಗೆ ಯಾರಿಲ್ವಾ? ಮನೆಗೆ ಇನ್ನೊಂದು ತಾಸು ಹೋಗ ಒಂದು ರಾತ್ರಿ ನೋಡ್ರಿ. ಆಶಾಯವ ನಮ್ಮನ್ನು ಬಿಟ್ಟು ಹರಿದು ಹೋಗ್ಬೇಕು. ದೋಷ ಅಂತಕ್ಕಂಥದ್ದು ನಮ್ಮಲ್ಲಿ ಹೋಗ್ಬೇಕು. ಇದನ್ನೆಲ್ಲ ಬಿಟ್ಟು ಬಾಳಿ ಬದುಕಿಲ್ಲ ಅವ್ರಿಗೆ ಶರಣರಂತಾರ. ಅವ್ರು ಯಾವ ಕುಲದವ್ರ, ಅವ್ರು ಯಾವ ಮನೆ ತಂದಾಗ ಹುಟ್ರ, ಅವ್ರು ಕೂಡ ಬೀಗ್ತನ ಮಾಡೋದತಿ. ಬಯೋಡೇಟಾ ತೊಗೊಂಡೇನು ಮಗಳನ್ನ ಕೂಡ ಅವ್ರನ್ನ ಹಳ್ಯಾನ ಮಾಡವ್ರ. ಅವ್ರು ಯಾವ ಊರು ಗೌಡ್ರಲ್ಲ, ಯಾವ ದೇಶಳು ರಾಜರಲ್ಲ, ಎಲ್ಲೋ ಕೂಲಿ ಕುಂಬಳ ಮಾಡ್ಕೊಂಡು ಬದುಕಿರಾದ್ರ ಅವ್ರ ಒಳಗೂ ಸ್ವಚ್ಛಿತ್ತು, ಹೊರಗೂ ಸ್ವಚ್ಛಿತ್ತು, ಹುಲ್ಲಿನ ಗುಡಿಸಲಿತ್ತು. ಅದರ ಹುಲ್ಲಿನ ಗುಡಿಸಲು ಭಗವಂತನ ಶಿವನ ಕೈಲಾಸ ಆಗಿತ್ತು. ಕೈ ಮಾಡಿದಲ್ಲಿ ಶಿವ ಕಾಣ್ತಿದ್ದ ಆ ಜೀವನದಲ್ಲೇ.